ದಾವಣಗೆರೆ ಗೆಲ್ಲುತ್ತೋ, ದುರ್ಗ ಗೆಲ್ಲುತ್ತೋ, ಶ್ರವಣಗೆರೆ ಗೆಲ್ಲುತ್ತೋ ಅಂತದ್ದೇನೈತೆ ಒಳಗಡೆ ಏನೈತೆ? ಹಾಲು ಹಾಲು ಹಾಲು, ಯಾರು ಹಾಕಿಸ್ಕೊಳ್ತೀರಾ ಹಾಲು? ಕರಿ ಎಮ್ಮೆಯಿಂದ ಕರ್ಕೊಂಬಂದಿರೋ ತಾಜಾ ಹಾಲು. ಸೇರಿಟ್ಟು ಹಳಿಯಂಗಿಲ್ಲ, ತಕಡಿ ಹಿಟ್ಟು ತೂಗಂಗಿಲ್ರಿ. ಮುಖ ನೋಡಿ ಹಾಕ್ತಿವಿ ನೋಡ್ರಿ ನಮ್ ಗಟ್ಟಿ ಹಾಲು. ಏನಾರೇ ತಪ್ಪಾದ್ರೆ ಹಿಡಿತೀವಿ ನಿಮ್ ಕಾಲು, ತಪ್ಪಿದ್ರೆ ಹೊಡಿತೀವಿ ಗೋಲು. ಬರೀ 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 ಚಲ ಹಾಲ್ ಮಾರ ಧೀರ ಈ ವೇಲು. ಹತ್ತಾರು ಸಾರಿ ನೋಡಿದೀವಿ ಜೈಲು. ಪ್ರಕಾಶ್ ಮಾವ, ಸಾಯಂಕಾಲ ಹಾಲ್ ಬೇಕು ಅಂತ ಬಂದು ನೀನೇನ್ ಹಾಕಿ ಕಳಿಸ್ತೇನಪ್ಪ. ಮೊದ್ಲೇ ನಿನ್ ಬಾರಿ ಕಾಮುಕ, ಕಾಲೇಜ್ ಬಿಟ್ರು ಸಾಕು ಪರ ಪರ ಅಂತ ಕೆರಿತ ನಿಂತ್ಕೊಂತೀಯ. ಏ ವಜ್ರ ಇದ್ದ ನಮ್ಮ ಬುಡನ್ ಮಗ ಹೋದ್ನಪ್ಪ, ಅವನೇನ ಪಾಕಿಟ್ ಹಿಂಡಿಂದೇನಪ್ಪ ನಮ್ಮ ಮಾವ. ಏ ಬಾಲಪ್ಪನ ದೇವರಾಜ್ ಮಾಮ ಎಲ್ಲಿದ್ಯಪ್ಪ? ಅವರೇನ ಇಸ್ಬಿಟ್ರೇನಪ್ಪ ಯಾರ ಕುರಿಯಲ್ಲ.
एक दो तीन चार पाँच छः सात आठ नौ दस ग्यारह बारह तेरह। एक दो तीन चार पाँच छः सात आठ नौ दस ग्यारह बारह तेरह। तेरह करो तेरह करो दिन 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 इंतजार आजा तेरा आई बहार। तेरह करो दिन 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 इंतजार आजा तेरा आई बहार।
ಏನಪ್ಪ
ಏನಮ್ಮ ಆ ಕೈ ನಾವು ಗೊತ್ತೈ ಕಣಮ್ಮ ಕೊಡೋದು
ಕಿತ್ ಕೈ ಕೊಡ್ತೀನಪ್ಪ. ಕೈ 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 ಅಪ್ಪ ಕೈ. ಏನಪ್ಪ ಹಾಲ್ ಮಾರ ಹಮಾಲ, ನಿಂದ್ಯಾರು ಎಮ್ಮಿ ಹಾಲ ಇಲ್ಲ ಹಸುವಿನ ಹಾಲಪ್ಪ ಅಂತ್ರಿ ಮತ್ತೆ?
ಕತ್ತೆ ಹಾಲು. ಯಾಕೇನು ಬೇಕಿತ್ತೆ?
ಹೌದ್ ಬಿಡಪ್ಪ, ಮಾರೋದು ನೀರ್ ಹಾಲಾದ್ರೂ ಈ ಪಗರ್ಗ ಈ ದಿಮಾಕಿಗೆ ಕಡಿಮೆ ಇಲ್ಲ ಬಿಡಿ ಮತ್ತೆ.
ಏನು ನಾನು ಮಾರೋದು ಹಂಗಂತ ಯಾರ್ ಬೇವರ್ಸಿ ಬಿಕನಾಸಿ ನನ್ನ ಮಗನೇ ಹೇಳಿದ್ದು?
ಆ? ಅಲ್ಲ, ಇಡೀ ಊರಾಗಿರೋ ಮುದುಕಿರಲ್ಲ ಥೂ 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 ಅಂತ ಉಗಿತಿರ್ಬೇಕಾದ್ರೆ ಇನ್ನೇ ಯಾರು ಉಗ್ದಿದ್ರು ಅಂತ ಕೇಳ್ತಿಲ್ಲ. ನಿಂದೊಂದು ಜನ್ಮ ಏನು ಯಾ ಥೂ.
ಮುದುಕರಿಗೆ ಯಾಕ್ರಿ ಹಾಕ್ಬೇಕು ನಮ್ ಗಟ್ಟಿ ಹಾಲು? ರೀ ಮುಚ್ಚ್ರಿ ಬಾಯಿ, ಮುದುಕರಿಗೆ ಯಾಕೆ ಹಾಕ್ಬೇಕು ನಮ್ ಗಟ್ಟಿ ಹಾಲು? ಅವ್ರೇನು ನನ್ನ ಕನಸ್ನಾಗ ಬರ್ತಾರೆ, ಇಲ್ಲ ಏನು ನಮಗೆ ಲೈನ್ ಹೊಡಿತಾರ.
ಹ್ಮ್
ಅದಕ್ಕೆ ನೋಡು, ನಾ ಸತ್ತು ಆ ಮದಿ ಮುಂಡಕ್ ಮಾತ್ರ ನಮ್ ಗಟ್ಟಿ ಹಾಲು ಹಾಕಲ್ಲ ನೋಡು.
ಪರವಾಗಿಲ್ಲ ಕಣಯ್ಯ. ಓ ಓ ಓ ಛೀ ಥು.
ಗುರಾಯಿಸ್ಬೇಡ, ನಮಗ್ ಸುಮ್ಮನಿರಕ್ಕಾಗಲ್ಲ,
ಹ್ಮ್
ನಮಗೂ ಗೊತ್ತೈತೆ.
ಕಡ್ಕ್ಯಾ ಪರವಾಗಿಲ್ಲ ಕಣಯ್ಯ, ಬಾಯ್.
ಅಲ್ಲ, ಸರ್ಕಾರ ನಿಮಗೆ ಪವರ್ ಕೊಟ್ಟೈತೆ,
ಹಾ
ಬಸ್ ಫ್ರೀ ಐತೆ, ತಿಂಗಳ ತಿಂಗಳ ಎರಡ್ ಸಾವಿರ.
ಆಯ್ತು.
ಆದ್ರೆ ಸಿ ಎಂ ಕುರ್ಚಕ್ಕೆ ಕುಂಡ್ರಿಸಿಲ್ ನಿಮ್ಮನ್ನ, ನಾವು ಹುಷಾರಾಗಿರ್ರಿ.
ನಿನಗೂ ಬೇಕಾದ್ರೆ ಒಂದ್ ಕೆಲಸ ಮಾಡು. ಅಲ್ಲ, ನಿನಗೂ
ಕೊಟ್ಟಿರೋದು ಎರಡ್ ಸಾವಿರ ಒಂದೇ ಮಿನಿಸ್ಟ್ರಿಗಿರಿ.
ಅಲ್ಲ, ನಿನಗೂ ಏನಾರು ಬೇಕಾಯ್ತಂದ್ರ ನೀನು ಸೀರೆ ಉಟ್ಕೊಂಡು ಹೋಗ್ಬಿಡು, ನಿನಗೂ ಫ್ರೀ ಕೊಟ್ಟವನು.
ಹಾ ಹೇಳು. ಏ ಅಲ್ವರೇ, ಬಡ ಬಗೆಯರ ಹಾಕಿ ಎರಡ್ ಸಾವಿರ ನಿಮಗೆ ತಿಂಗಳು. ಈಗಾಗಲೇ ಎಲೆಕ್ಷನ್ ಮೂರ್ ಸಾವಿರದ ಕೂಗ್ಯಾರ. ನಾವೇನ್ ಸಾಯನ ಬೇಸಾಯ ಮಾಡ್ಲ, ನಿಮ್ ಜೊತೆ ಬರ್ಲ.
ಅದಕ್ಕೆ ಅದಕ್ಕೆ ನಾನು ಹೇಳ್ತಿರೋದಪ್ಪ, ನಿನಗೂ ಎರಡ್ ಸಾವಿರ ಬೇಕು, ಬಸ್ ಫ್ರೀ ಬೇಕಂದ್ರ ಸುಮ್ಮನೆ ಸಿಂಪಲ್ ಒಂದ್ ಸೀರೆ ಉಟ್ಕೊಂಡು ಒಂದ್ ಮೂಗ್ನ ತಕೊಂಡ್ ಹೋಗಿ ಎಲ್ಲಿ ಕಾಡೆಲ್ಲಿ ಕಾಡೆ ಎಲ್ಲ ಮಂದೋಳಿ ಕಾಡೆಲ್ಲಿ ಕಾಡೆ ಎಲ್ಲಿ ಕಾಡೆಲ್ಲಿ ಕಾಡೆ ಎಲ್ಲ ಮಂದೋಳಿ ಎಲ್ಲಿ ಕಾಡೆಲ್ಲಿ ಅನ್ಕೊಂಡು ಹೋಗ, ನಿನಗೂ ಬಸ್ಸು ಫ್ರೀಯಾಗಿ ಬಿಡ್ತಾರ, ಎರಡ್ ಸಾವಿರ ರೊಕ್ಕನೂ ಹಾಕ್ತಾರ.
ಆ ಹಾ ಹ್ಮ್ ಆಧಾರ್ ಕಾರ್ಡ್ನ ಸಿಂಬಲ್ಲಿ
ಚೇಂಜ್ ಮಾಡಿಸ್ಕೊಂಡು ಮರ, ಇದನ್ನ ಚೇಂಜ್ ಅಂತಂದ್ರ ಅದನ್ನು ಚೇಂಜ್ ಆಗ್ಬೇಕು. ಹ್ಮ್ ಹೋಗ್ಲಿ ಬಿಡು. ಅಂದಂಗ ಪರವಾಗಿಲ್ಲ ಕಣಯ್ಯ, ಬಾರಿ ಚಂದಾಗೈತಿ ನಿನ್ನ ವ್ಯಾಪಾರ. ಅವ್ರಿಗೆ ಇವ್ರಿಗೆ ಹಾಕ್ತಿದ್ರಿ ಏನಾಯ್ತು? ನನಗರ ಹಾಕಿಲ್ಲ ನಿನ್ನ ಹಾಲು.
ನಿನ್ನಂತಾರೆ ದುಡ್ಗಿರ್ಗ ಹಾಕ ಹೋದ್ರೆ ನನ್ನ ಕೈ ಲಪ್ಪ ಹೊಡಿಯಕ್ಕಿಲ್ಲ. ನೀನು ಕಾಸೇ ಕೊಡಬೇಡ ನನ್ನ ಲೈಲಾ, ನಿನಗೆ ಹಾಕ್ತೀನಿ ಗಟ್ ಗಟ್ಟಿ ಹಾಲ.
ಬಾರ್ಮ ನೀನ ಬಾರ ಅವಸರ.
ಏ ಹೇ ಹೇ ಏನ ಕಾಮಿಡಿ ಹಂಗೆಲ್ಲ ಇಲ್ಲ.
ಏ ನಿನ್ನಂಗ ಬರ್ಗೆಟ್ಬಿಟ್ಟನ್ ಪಾಪ ಯಪ್ಪ.
ಯಾರು? ಏ ಶ್ರಾವಣಗೆರೆ ಅಂದ್ರೆ ನೇಮ್ ಕಣಲಿ, ಅಂತ ವ್ಯಾಪ್ತಿಲ್ಲ ಕಣಲಿ, ಸುಮ್ಮನೆ ಕಾಮಿಡಿ.
ಅದ ಬರ್ಗೆಟ್ಟಿರ ಎಲ್ಲ ಬರ್ಗೆಟ್ಟಿರ. ಏನಂದೆ ಬೇವರ್ಸಿ ಬಿಕರಾಸಿ ನನ್ನ ಮಗನ, ಈ ಹಾಲು ಮಾರದ ಜೊತೆಗೆ ಇಂಥ ಹಲ್ಕ ಕೆಲಸ ಬೇರೆ ಮಾಡಕತ್ತೀನ? ನಿನ್ನ ನಿನ್ನ ಏನ್ ಮಾಡ್ತೀನಿ ಮಾಡ್ತೀನಿ ಮತ್ತೆ.
ನೀ ಏನಲ್ಲ ಮಾಡ್ತೀಯ? ನಿನ್ನ ಕೈಲಿ ಏನು ಕಿಸಕ್ಕಾಗುತ್ತೆ?
ಆದ್ರೆ ನಾನು ಮನಸ್ಸು ಮಾಡಿದ್ರೆ ನಿನ್ ನಿನ್ನ ನಿನ್ನ ಅಮ್ಮ ಅಮ್ಮ ಆಗೋ ಗಂಟೆ ಮಾಡ್ತಾಳೆ.
ಮಾಡಿದ್ರ ನನ್ನ
ಎಲ್ಲ ಪಿಂಡ್ರಿಕೆ ನನ್ನನ್ನ ನೀನು. ಏಯ್, ನಾನ್ ಯಾರನ್ನ ಗೊತ್ತೈತಿಲ್ಲ ಮತ್ತ?
ಇವಾಗ
ಯಾಕ?
ನೀನೇನ ನೀನೇನಲ್ಲಿ ಗೊತ್ತಿಲ್ಲದೆ ಏನು? ನೀನು ಒಂದು ಹೆಣ್ಣು, ವಯಸ್ಸು ಹದಿನೆಂಟು,
ಅಲ್ಲ ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು, ಹದಿನೆಂಟು ಇದ್ದಲ್ಲ ಶುರುವಾಗೋದು. ಕೊಳಗಿನ್ನ ಬಿದ್ದಿಲ್ಲ ಮೂರು ಗಂಟು.
ಏಯ್
ಸಾಕು ಮುಚ್ಚ ಬಾಯಿನ. ನೋಡು, ನಮ್ಮ ಮಾವ ಕೆಲಸ ಮಾಡೋದು ಪೊಲೀಸ್ ಡಿಪಾರ್ಟ್ಮೆಂಟ್. ನಾನು ಮನಸ್ಸು ಮಾತ್ರ ಬಿಚ್ಚಿಸ್ತೀನಿ ನಿನ್ನ ನಟ್ಟ ಬಾಲ್ಟ.
ಇದು ಮಾತ್ರ ಮಾಡಬೇಡಿ.
ಹಾ
ಬೇಕಿದ್ರೆ
ಹಂಗ ಬಾ ದಾರಿಗೆ.
ಬೇಕಿದ್ರೆ ನಿಮ್ಮದು ತೊಳೆದು ಬೊಳೆದು ಬಟ್ಟಿಟ್ಟು ಒಂದು ಸಾರಿ ಅಲ್ಲ ಅಂದ್ರೆ ಇಪ್ಪತ್ತೊಂದು ಸಾರಿ ಮಾತ್ರಮ್ಮ.
ನಿಲ್ಲಲ್ಲ ಮರ, ನಿಲ್ಲ. ಏನಾದ್ರು ನೀನ್ ಇಪ್ಪತ್ತೊಂದು ಸಾರಿ ಮಾಡೋದು?
ಅದೇ ರೀ.
ಏ ಬರಗೆಟ್ ಮಾಮ,
ಏ ಹುಷಾರ್, ಎಲ್ಲ ಹುಡುಗರು ಸುತ್ತಮುತ್ತಲೇ ಬಂದ ಹುಷಾರಾಗ.
ನಿನಗಲ್ಲಪ್ಪ. ಏ
ಅದೇ ರೀ, ನಿಮ್ ಪಾದ ತೊಳೆದು ಪೂಜೆ ಮಾಡಿ ನಮ್ಮ ಹತ್ತು ಮಾಡ್ತೀನಿ.
ಆ
ನಮಸ್ಕಾರ.
ಬಾ ಬಗ್ಗ ಬಾ ಬಗ್ಗ ಭಕ್ತ ಭಕ್ತ ಈ ಕಡೆ ಚೂಡು, ಈ ಕಡೆ ಬಾರೋ, ಈ ಕಡೆ ಚೂಡು.
ಆರ್ತೂರ್ ಇದ್ದಂಗೆ ಮಾಡೋಣ ನಾನು. ಹಾ,
ಭಕ್ತ, ನಿನ್ನ ಭಕ್ತಿಗೆ ಮೆಚ್ಚಿರುವೆ, ನಿನ್ನ ತಪ್ಪುಗಳನ್ನೆಲ್ಲ ಮನ್ನಿಸಿರುವೆ.
ಮೈಕ್ ದೂರ ಐತಲ್ಲೇ.
ನಾನಿನ್ನು ಹೋಗಿ ಬರುವೆ. ಟಾಟಾ.
ರೀ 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 ಸ್ವಲ್ಪ ನಿಲ್ರಿ. ಈಗ ಬಂದಂಗ ಹೋಗ್ಬಿಟ್ರಿ ನಾನು ಹೆಂಗ್ ಹೋಯ್ಲೇ ನಿನಗಾಲ.
ಇನ್ನೇನು ಬದನಿ ಗುಡ್ಡಿಗೆ ಹೋಗನೆ.
ಏಯ್, ನನ್ನ ಹತ್ರ ಹಾಕ್ಸ್ಕೊಳ್ದಿದ್ರು ಪರವಾಗಿಲ್ಲ, ಇವತ್ತೊಂದು ಕ್ಷಣನಾದ್ರೂ ನನ್ನ ನಿಮ್ಮವನು ಅಂತ ತಿಳ್ಕೊಂಡು ವಸಿ ಸ್ವಲ್ಪ ಹಾಕ್ಸ್ಕೊಂಡು ಹೋಗ್ರಿ.
ಹಾ ಹಾ ತಿಳ್ಕೊಂಡು ಹಾ ಹಾ
ಯವ್ವಾ, ಹೆಂಗಂತ ಹಾಕಿಸ್ಕೊಳ್ಳು ಮರ ನಿನ್ನ ನೀರ್ ಹಾಲ. ಹೆಂಗ ಹಾಕಿಸ್ಕೊಳ್ಳಿ
ರೀ ಮೇಡಮು,
ಹೇಳಿ ಸಾರ್.
ಮ್ಯಾಲ ಮ್ಯಾಲ ಹಂಗೈತೆ. ನೀವು ಹಾಕ್ಸ್ಕೊಳ್ಳಿದ್ರು ಪರವಾಗಿಲ್ಲ, ಒಂದ್ಸಲ ತೆಗೆದು ಕೈನಾಗ ಇಟ್ಕೊಂಡು ಕಣ್ ತುಂಬ ನೋಡಾರು ನೋಡ್ರಿ.
ಹಾ ತಗದ
ಯಪ್ಪ, ಹೆಂಗಪ್ಪ ನೋಡೋದು ಮಾರಯ್ಯ? ಹೊರಗ ನೋಡಿದ್ರು ನಾವು ಆಕಿರ್ಕೆ ಬರಕತ್ತೈತಿ, ಇನ್ನು ಒಳಗಡೆ ಹೆಂಗೆ ಯಾರ ನಿನ್ನ ಮಾಲ? ಆ ದೇವ್ರ ಗೊತ್ತಂತೀನಿ ನೋಡು ಮತ್ತ.
ಮ್ಯಾಲ ಮ್ಯಾಲ ಹಂಗೈತೆ, ಒಳಗಡೆ ನೋಡಿದ್ರು ಒಳಗಡೆ ನೋಡಿದ್ರ
ಸತ್ತ ಹೋಗ್ತಾರ ನೋಡು ಮತ್ತೆ.
ನೋಡ್ತಾನೇ ಇರ್ಬೇಕನ್ಸುತ್ತೆ. ನೋಡು ನೋಡು ತಗೊಂಡು
ಬರೀ ಕಾಲಿನ ತಗೊಂಬಂದೆ ಅಲ್ಲ ಮಾಮ.
ಒಂದ್ಸಾರಿ ನನ್ನ ಹಾಲಿನ ರುಚಿ ನೋಡು, ಆಮೇಲೆ
ಹಾ ಹ್ಮ್
ಒಂದ್ಸಾರಿ ನನ್ನ ಹಾಲಿನ ರುಚಿ ನೋಡು, ಆಮೇಲೆ ಬೆಳಿಗ್ಗೆ ಸಂಜೆ ಹಾಕು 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 ಅಂತ ಹುಡುಕ್ಕೊಂಡ್ ಬರ್ಬೇಕಮ್ಮಣೆ.
ಮುಂದೊಬ್ಬಗಳ ಸಾಯಿ. ಹಾ ಅಪ್ಪಯ್ಯ, ನೀನೇ ಹುಡ್ಕೊಂಡ್ ಬರೋ ಕರ್ಮ ನನಗಿನ್ನು ಬಂದಿಲ್ಲ.
ಹ್ಮ್
ಅದೆಲ್ಲ ಇರ್ಲಿ, ಅದೇನಾದ್ರು ದೊಡ್ಡ ಕ್ಯಾನ ಬೇರೆ ಇಟ್ಕೊಂಡ್ ಬಂದಿಲ್ಲ ಏನಂತೀನಿ?
ಓಹೋ, ಅದ ಅದು ಮೊಸರು, ಗಟ್ಟಿ ಮೊಸರು ಎಮ್ಮೆ ಚಾಕ್ ತಕ್ಕೊಯ್ದ್ರು ಹಿಂಗ ಹಣ್ಣು ಹಣ್ಣು ಐತಲ್ಲ ಹಂಗೆ.
ಅದೇ
ನಿಮ್ಮಂಗೆ ಪ್ಯಾಕೆಟ್ ಮೊಸರು ಕುಡಿಯೋಲ್ಲ ನಾವು, ನಾಟಿ ನಾಟಿ ಹಸಿನ ಮೊಸರು.
ಏ ನಡಿ.
ಇದನ್ನ ದುಡ್ಡಿಗೆ ಬಡ್ಡಿಗೆ ಹಾಕಲ್ಲ ನೋಡು.
ಹ ಪುಕ್ಸಟ್ಟೆ ಮತ್ತ
ಪುಸ್ತಕಲ್ಲ ನಮ್ಮ ಮೇಲೆ ಪ್ರೀತಿ ವಿಶ್ವಾಸದಾಗಿರೋರ್ಗೆ ಹಂಗೆ ಪುಸ್ಕಟ್ಟೆ ಎಲ್ಲರಿಗೂ ಹಾಕಲ್ಲಮ್ಮ. ನಿಮೀ ಬೇಕಾದ್ರೆ ಹೇಳ್ರಿ, ಇಲ್ಲೇ ಸ್ಟೇಜಿನ ದೊಡ್ಡ ಗುಂಡಿ ಐತಲ್ಲ ಕಿಳಿಸ್ಕೊಂಡ್ ನಿನಗೆ ಹೊಡ್ಲ ತುಂಬ ಹಾಕತ್ ನೋಡು.
ಏನಪ್ಪ ಅಲ್ಲ ಯಾಕೆ ಹಾಕ್ಬೇಕು ನೋಡಿ, ಇಲ್ಲ ಹಾಕಿದ್ರೆ ಆಗೋದಿಲ್ಲೇನ? ಅಲ್ಲೆಲ್ಲ ಬರಾಕಿ ಅಲ್ಲ ನೋಡ ಮತ್ತ.
ನಾನೇನಾರ ಏನೇ
ಹಾ ಅಲ್ಲೆಲ್ಲ ಬರಾಕಿ ಎಲ್ಲ ಹಾಕದಿದ್ರೆ ಇಲ್ಲಿ ಹಾಕು ಅಂದ್ಯಪ್ಪ.
ಇಲ್ಲಿ ಹಿಂಗ ಈ ಬಾಡಿ ಬೆಳತ್ ನನಗೆ.
ಹಾ
ನಾನೇನ್ ರೆಡಿ ಐದ್ಮೇಲೆ ಇಲ್ಲೇ ಹಾಕಕ್ಕೆ.
ಲೇ ಪಿಂಡ್ರಿಕೆ,
ಏ
ಏನಂತ ಮಾಡಿ
ನಾನೇನ ಇಲ್ಲೇ ರೆಡಿ ಐದ್ಮೇಲೆ ಹಾಕಕ್ಕೆ.
ಹಾ
ಆದ್ರೆ ನಿನ್ನ ವಾಗಿ ಹುಡುಗಿಯರ್ ಒಂದು ಕಾಟ.
ಯಾಕ?
ಅಲ್ಲಿ ಕಾಲನ ಹಾಕೋದ್ರೆ ಮಾಮ ನನ್ಗ ಗೋಲ್ಡೇಟ್ ಹಾಕೋದು ಮಾಮ ಮಾ
ಯವ್ವಾ
ಈ ಒಡ್ಡಾಟಕ್ ಬಂದ್ರು ಸಾಕು ಮಾಮ ಒಂದ್ ಈ ಸ್ವಯಂ ಇಲ್ಲ ಆಸಿ ಊರ್ ಮುಂದಕ್ಕೆ ಬಂದ್ರು ಸಾಕಂಡ್ಲೆ ಮಾಮ ಮಾಮ. ನಾನು ಅಲ್ಲಿದ್ದ ನಿನಗೆ ಕರ್ಸಿದ್ದೀನಿ, ನಿನಗೆ ಬಿಟ್ಟು ಅವ್ರಿಗೆ ಹೆಂಗ್ಲೆ ಹಾಕ್ಲಿ. ಆದ್ರೆ ನನ್ನ ಹಾಲಿನ ಮೊಸರಿನ ಕ್ಯಾನ ನಿಂಗೆ ಹಾಕೋ ಜನ ಅವ್ರ ನೋಡಿಬಿಟ್ರು ಅಂದ್ರೆ ಜಜ್ಜಾಗಿ ಬಿಡ್ತಾರಲ್ಲೇ.
ಅಲ್ಲೋ ಮಾರಾಯ, ಎಲ್ಲ ನನ್ನೊಬ್ಬಳಿಗೆ ಹಾಕೋ ಬದ್ಲು ಪಾಪ ನಮ್ಮ ವಯಸ್ಸಿನ ಮಾರ ಹುಡುಗಿರದ್ರಲ್ಲ, ನಿನಗೆ ಮಾಮ ಹಾಕು ಮಾಮ ಹಾಕಂತಾರಲ್ಲ, ಅವ್ರು ಒಂದ್ ಇಟ್ಟಿಟ್ಟು ನಮ್ಗೊಂದ್ ಇಟ್ಟಿಟ್ಟು, ಅವ್ರು ಒಂದ್ ಇಟ್ಟಿಟ್ಟು ನಮ್ಗೊಂದ್ ಇಟ್ಟಿಟ್ಟು ಹಾಕಬಾರ್ದು ಏನಂತೀರಿ ಮತ್ತ?
ಹಂಗೆಲ್ಲ ಶಿಕ್ಷಕರಿಗೇನು ಇದೇನು ಎಲ್ಲ ಮುಂಗೋಲೆ ಕ್ವಶನ್ ಇಲ್ಲ ಅನ್ಕೊಂಡು
ಮತ್ತ
ಎಷ್ಟೊತ್ತಿದ್ರು ನಮ್ಮ ಮೇಲೆ ಪ್ರೀತಿ ವಿಶ್ವಾಸದಾಗಿರೋರು ಮಾತ್ರ ನೋಡ ಹಾಕೋದು.
ಎಷ್ಟೊತ್ತಿದ್ರು ಹ?
ಮಿಕ್ಕರ್ಗೆ ಕೋಟಿ ಕೋಟಿ ಕೊಡ್ತೀವಿ ಅಂದ್ರೆ ಹಾಕಲ್ ನೋಡ ಮನೆ.
ಹ? ಯಾಕ
ಹಾಗೇನ್ ಮತ್ತೆ ಎತ್ ಹೇಳಿದ್ರೆ ಹೇಳತ್ತಂದ್ರ
ಏತ್ ಕಣಂಗೆ ಹೇಳ್ಬಿಡ್ತೀಯಲೇ ಒಂದೇ. ಯವ್ವ, ಒಂದ್ ಸ್ವಲ್ಪ ಇದು ಗ್ಲುಕೋಸ್ ಪುಡಿ ಕೊಡ್ರಪ್ಪ, ನಿಗರ್ಕಂಡ ಏ ಬ್ಯಾಡಪ್ಪ.
ಏ ಬಿಡು ತಳಲೇ.
ಏ ಏ
ಹೌದು ಅಲ್ಲ.
ಹೋಗಿ ಬಿಡು. ಅಂದಂಗೆ ನನ್ ಮ್ಯಾಗ ನಿನಗ ಪಿರುತಿ ಐತಿ ಅಂದಂಗ ಆಯ್ತು.
ಇನ್ನು ಕಣಿ ಕೇಳಲೆ, ಈಟೊತ್ತು ಹಿಂಗ್ ಮಾತಾಡಿ ಹಿಂಗಿಲ್ದ ಪ್ರೀತಿ ಇಲ್ದ ಇನ್ನೇನ್ ಬಂತೈತಲೇ?
ಬೆಳಿಗ್ಗೆ ಹೋಗಲೇ ಆಯ್ತು. ಹಂಗಾದ್ರೆ ಮತ್ತೆ ಯಾಕೆ ತಡ ಮಾಡ್ತೀನಿ?
ಆಗಿದ್ದೆ ರೇಗೆ ತಡ, ಇಡೀ ನಿನ್ನ ಬಟ್ಟ ಹೋಗ್ತೀನಿ ನನ್ ಗೋಟ್ ಗೋಟ್ ಮೊಸರ.
ಹಾ. ಬ್ಯಾಡಪ್ಪ, ಕೊಳ್ತು ನಾರಕತ್ತೈತಿ ಮೊಸರು, ನನಗೇನು ಬೇಡ. ಹೋಗು, ನಿಮ್ ಏರಿಯಾದಾಗ ಗೇರೆ ಗಿರಲ್ಲ ಹೆಂಗಸ್ರಿ ಹಾಕು.